ಎಲ್ರಿಗೂ ನಮಸ್ಕಾರ. ಸರ್ಕಾರಿ ನ್ಯಾಯ ಬೆಲೆ ಅಂಗಡಿ ಈ ಒಂದು ಅದ್ಭುತವಾಗಿರೋದು ಒಂದು ಟೈಟಲ್ ಇರುವಂತ ಒಂದು ಕನ್ನಡ ಸಿನಿಮಾ. ಇದ್ರ ಹಿಂದೆ ತುಂಬಾನೇ ಒಂದು ಅದ್ಭುತವಾಗಿರೋದು ಸ್ಟೋರಿ ಇದೆ. ಈ ಒಂದು ಸಿನಿಮಾ ನಾವು ಎಲ್ಲಿ ಶೂಟ್ ಮಾಡಿದ್ವಿ, ಅದ್ರ ಹಿಂದೆ ಒಂದು ಅದ್ಭುತವಾಗಿರೋದು ಕತೆ ಇದೆ. ಎಲ್ರಿಗೂ ಗೊತ್ತಿರೋ ಹಾಗೆ ಈ ಈ ಸಿನಿಮಾ ನಾವು ರಿಬೆಲ್ ಸ್ಟಾರ್ ಅಂಬರೀಷ್ ಅವರು ಹುಟ್ಟಿದ್ದು ಊರಲ್ಲಿ ಶೂಟ್ ಮಾಡಿದ್ದು. ತುಂಬಾನೇ ಒಂದು ಸ್ಪೆಷಲ್ ರೀಸನ್ ಇದೆ. ಈ ಅವರು ಆಶೀರ್ವಾದದಿಂದ ನಾನು ಏನು ಏನೋ ಹೇಳಕ್ ಮುಂಚೆ ಅವ್ರದ್ದು ಫಸ್ಟ್ ಆಶೀರ್ವಾದ ತಗೊಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ he is somebody, ಅವರು ರಿಬೆಲ್ ಸ್ಟಾರ್ ಅಂತ ಹೆಸರು. ಇಲ್ಲಿ ತುಂಬಾ ದೊಡ್ಡವರು ಕೂತಿರೋದ್ರಿಂದ ನಾನು ಅದನ್ನ ಹೇಳೋ ಅವಶ್ಯಕತೆ ಇಲ್ವೇ ಇಲ್ಲ ಯಾರಿಗೂ. ಅವ್ರಿಗೆ ಯಾಕೆ ಈ ತರ ಒಂದು ಹೆಸರು ಬಂತು, ಅವ್ರು ಮಾಡಿರೋದು ಕೆಲಸ, ಅವರು ಮಾಡಿರೋದು ಸಾಧಕ ಸಾಧನೆಗಳು, ಅವ್ರು ಮಾಡಿರೋದು ಕಷ್ಟಗಳು, ಅವ್ರ ಬಗ್ಗೆ ನಾನು ಏನೋ ಏನೋ ಯಾರಿಗೂ ಹೇಳೋ ಅವಶ್ಯಕತೆ ಇಲ್ಲ. ಬಟ್ ಆದ್ರೂ ಈ ಒಂದು ವೇದಿಕೆ ಮೂಲಕ ಒಂದು ಚಿಕ್ಕವನಾಗಿ ಒಂದು ಇನ್ಸ್ಪಿರೇಷನ್ ತಗೊಂಡಿರೋನು ಒಬ್ಬ ಕಲಾವಿದನಾಗಿ, ಒಬ್ಬ ಫ್ಯಾನ್ ಆಗಿ ಹೇಳಕ್ ಇಷ್ಟಪಡ್ತೀನಿ. ಆ, ಈ ಒಂದು ಕತೆ ಹಿಂದೆ ನನಗೆ ಸಿಕ್ಕಿರೋದು ಇನ್ಸ್ಪಿರೇಷನ್ ಒಂದು ಅದ್ಭುತವಾಗಿರೋದು ಸಿನಿಮಾ ಗಜೇಂದ್ರ ಇಂದ ಬರ್ತಾ ಇದೆ. ಆ ಒಂದು ಸಿನಿಮಾ ಮೂಲಕ ಆ ಒಂದು ಟೈಟಲ್ ಸಿಕ್ಕಿರೋದು ನಮ್ಮ ಅಂಬರೀಷ್ ಅಂಕಲ್ಗೆ, ನಮ್ಮ ಪ್ರೀತಿಯ ಅಂಬಿ ಅಂಕಲ್ಗೆ ರಿಬೆಲ್ ಸ್ಟಾರ್ ಅಂತ ಒಂದು ಟೈಟಲ್ ಸಿಕ್ಕಿರೋದು. ಯಾಕಂದ್ರೆ ಆ ಒಂದು ಅದ್ಭುತವಾಗಿರೋದು ಸಿನಿಮಾ ಮೂಲಕ ಅವರು ಸಾಕಷ್ಟು ರೈತರಿಗಾಗಿ, ಸಾಕಷ್ಟು ಬಡವರಿಗಾಗಿ ಪಟ್ಟಿರುವಂತ ಶ್ರಮಗಳ ಬಗ್ಗೆ ಮಾತಾಡಿರೋದಂತ ಒಂದು ಸಿನಿಮಾ. ಅಂಡ್ ಆ ಒಂದು ಅದ್ಭುತವಾಗಿರೋದು ಸಿನಿಮಾಯಿಂದ ಇನ್ಸ್ಪಿರೇಷನ್ ತಗೊಂಡು ನಾನು ಈ ಒಂದು ಸಿನಿಮಾ ಮಾಡಕ್ಕೆ ಒಂದು ಅವಕಾಶ ಸಿಕ್ಕಿರೋದು ಒಂದು ಪುಣ್ಯಕ್ಕಿಂತ ಕಮ್ಮಿ ಇಲ್ಲ. So thank you so much Murthy sir. ನನಗೆ ಈ ಒಂದು ಅದ್ಭುತವಾಗಿರೋದು ಸಿನಿಮಾ ಮಾಡಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಆ ಒಂದು ಸಿನಿಮಾ ನೋಡಿದ್ರೆ it has a lot of importance, it has a lot of relevance ಅಂತ ಹೇಳಕ್ ಇಷ್ಟಪಡ್ತೀನಿ. ಫ್ರಮ್ ಒಂದು ರಾಷನ್ ಬಗ್ಗೆ ಇಲ್ಲ ಒಂದು ರೈತರ ಕಷ್ಟ ಬಗ್ಗೆ, ಒಂದು ಆ, ಒಂದು ಬಡವರದ್ದು ಒಂದು ಏನ್ ಕಷ್ಟಗಳಿದೆ ಅದರ ಬಗ್ಗೆ ಮಾತಾಡಿರೋದು, ಎಷ್ಟು ವರ್ಷ ಹಿಂದೆ ಮಾತಾಡಿರೋದು ಫಸ್ಟ್ ಪರ್ಸನ್ ನಮ್ಮ ರಿಬೆಲ್ ಸ್ಟಾರ್ ಅಂಬರೀಷ್ ಅವರು. ಸೊ ಅವ್ರ ಫಸ್ಟ್ ಒಂದು ಜೋರಾಗಿ ಚಪ್ಪಾಳಿ ವಿಸಲ್ಸ್ ಬರ್ಲಿ ಪ್ಲೀಸ್. ನಾನು ತುಂಬಾ ನನಗೆ ತುಂಬಾ ಇಮೋಷನಲ್ ಆಗುತ್ತೆ. ಯಾಕಂದ್ರೆ ಒಂದು ಚಿಕ್ಕದು ಒಂದು ಒಂದು ಸೆನ್ಸಿಟಿವ್ ಆಗಿರೋದು ವಿಷಯ ಇದ್ರು, ಚಿಕ್ಕದ ವಿಷಯ ಇದ್ರು, that one man ಅವರು ಆ ಒಂದು ಇಶ್ಯೂನ, ಆ ಒಂದು ರಾಷನವನ್ನ, ಆ ಒಂದು ರೈತರವನ್ನ ಕಷ್ಟ, ಆ ಒಂದು ಬಡವರ ಕಷ್ಟನ ಅವತ್ತು ಒಂದು ಊರಿಂದ ಸ್ಟಾರ್ಟ್ ಮಾಡಿ ನ್ಯಾಷನಲ್ ಲೆವೆಲ್ ವರ್ಗೂ ಕರ್ಕೊಂಡು ಹೋಗಿರೋದು ಅಂದ್ರೆ ಓನ್ಲಿ ಸಾಧ್ಯವಾಗೋದು ಅಂಬರೀಷ್ ಅಂಕಲ್ ಕೈಯಿಂದ. So that film has so much of an inspiration, so much of a heart touching value in our hearts ಅಂತದ್ದು. ಅವ್ರಿಗೆ ಆ ಒಂದು ಹೆಸರು ಸಿಕ್ಕಿರೋದು ಆ ಒಂದು ಸಿನಿಮಾ ಮೂಲಕ. ನನಗೆ ಇನ್ನೊಂದು ಅದೇ ಇನ್ಸ್ಪಿರೇಷನ್ ಅಲ್ಲಿ, ಅದೇ ಹೋರಾಟದಲ್ಲಿ, ಅದೇ ಕಥದಲ್ಲಿ, ಅದೇ ಇಮೋಷನ್ಸ್ ಅಲ್ಲಿ ಮಾಡಿರುವಂತ ಇನ್ನೊಂದು ಸಿನಿಮಾ ನನಗನ್ಸುತ್ತೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿ. ನಿಜವಾಗ್ಲೂ ಈ ಸಿನಿಮಾದಲ್ಲಿ ನಾವು ಹಾಕಿರೋದು ಇಮೋಷನ್ಸ್, ನಾವು ಮಾಡಿರೋದು ಹೋರಾಟಗಳು, ನಾವು ಮಾತಾಡ್ತಿರೋದು ಇಶ್ಯೂಸ್ ಬಗ್ಗೆ ನಾವು ಮಾತಾಡಿದ್ರೆ ಆ ಸಿನಿಮಾಗೆ ಇನ್ಸ್ಪಿರೇಷನ್ ತಗೊಳ್ಳುವಂತ ಒಂದು ಯಾವುದು ಕಮ್ಮಿ ಇರಲ್ಲ. ಅಫ್ಕೋರ್ಸ್ ಸರ್ ಬರ್ದಿರೋದು ಅದ್ಭುತವಾಗಿರೋದು ಸ್ಟೋರಿ, ಡೈಲಾಗ್, ಕತೆಯನ್ನ ನಾವು ಯಾವುದೇ ಪಿಕ್ಚರ್ಗೂ, ಇನ್ನೊಂದು ಕತೆಗೂ, ಇನ್ನೊಂದು ಸಿನಿಮಾಗೂ ಒಂದಕ್ಕೆ ಒಂದಕ್ಕಂತ ಕಂಪೇರ್ ಮಾಡಕ್ ಆಗದೆ, ಆ ಒಂದು ಯಾಕೆ ಇವತ್ತು ಮಾತಾಡ್ತಾ ಇದ್ದೀನಿ ಈ ವೇದಿಕೆ ಮೇಲೆ ಅಂದ್ರೆ, because Parvati ಅನ್ನೋ ಒಂದು ಕ್ಯಾರೆಕ್ಟರ್ ನಂಗೆ ಸಿಕ್ಕಿದಾಗ ನನ್ಗೆ ನಿಜವಾಗ್ಲೂ ಒಂದು ತುಂಬಾ ಅದ್ಭುತವಾಗಿರೋದು ಆಪರ್ಚುನಿಟಿ ಸಿಗ್ತಾ ಇದೆ. ಒಂದು ಮುಖ್ಯವಾದ ಮುಖ್ಯವಾಗಿರೋದು ಅಂತ ಒಂದು ವಿಶೇಷ ಬಗ್ಗೆ, ಒಂದು ಇಶ್ಯೂ ಬಗ್ಗೆ, ಒಂದು ಒಂದು ಪಾಯಿಂಟ್ ಬಗ್ಗೆ ಮಾತಾಡುವಂತ ಒಂದು ಸಂದರ್ಭ, ಒಂದು ಆಪರ್ಚುನಿಟಿ ಸಿಗ್ತಾ ಇರೋದಂತ ಒಂದು ಒಂದು ನಿಜವಾಗ್ಲೂ ಒಂದು ಹೆಮ್ಮೆ, ಒಂದು ಯಾವ್ದು ಪುಣ್ಯ ಮಾಡಿರೋದು ಅಂತ ಒಂದು ಪಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ ಈ ವೇದಿಕೆ ಮೂಲಕ. ಅಂಡ್ I hope that ಈ ಸಿನಿಮಾ ಮೂಲಕ ನಾವೇನ್ ಹೇಳಕ್ ಹೊರಟಿದೀವಿ ಅಂದ್ರೆ, ನಿಜವಾಗ್ಲೂ ಆ, ನ್ಯಾಯ ಅಂತೂ ಎಲ್ಲೂ ಇಲ್ಲ, ನ್ಯಾಯಕ್ಕೂ ಬೆಲೆ ಅಂತೂ ಇಲ್ವೇ ಇಲ್ಲ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಾವು ಚಿ- ಒಂದು ಚಿಕ್ಕದ ಊರಲ್ಲಿ ಒಂದು ಚಿಕ್ಕದ ಇಮೋಷನಲ್ ಕತೆ ಯಾಕೆ ಹೇಳಕ್ ಹೊರಟಿದೀವಿ ಅಂದ್ರೆ, ಯಾವ್ದು ವಿಷಯ ಯಾವತ್ತೂ ಸಣ್ಣದಿಲ್ಲ, ಯಾವ್ದು ವಿಷಯ ಯಾವತ್ತು, ಯಾವ್ದು ಇಶ್ಯೂ ಯಾವತ್ತೂ ಚಿಕ್ಕದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ನಮ್ಮನೆಯಲ್ಲಿ ನಡೆಯುವಂತ ಅಥವಾ ನಮ್ಮಲ್ಲಿ ನಾವೊಂದು ರಾಷನ್ ಅಂಗಡಿ ಹೋದಾಗ, ಯಾವ್ದೋ ಒಂದು ವಿಷಯಕ್ಕೆ ಹೋದಾಗ ತುಂಬಾ ಚಿಕ್ಕದಿದೆ, ಸಣ್ಣದ ವಿಷಯ ಬಿಟ್ಬಿಡೋಣ, ಏನೋ ಆಗಲ್ಲ, ನೋಡ್ಬಿಡೋಣ, ಏನೋ ಆಗತ್ತೆ, ಅವ್ರು ಅವ್ರಾಗಿ ಅವ್ರಾಗಿ ಅಂತ ಒಂದು ಸಾಲ್ವ್ ಆಗಿರೋದು ಒಂದು ಇಶ್ಯೂ ಇರತ್ತಲ್ಲ. ಜೀವನದಲ್ಲಿ ಆ ತರ ಇಲ್ವಾ ಇಲ್ಲ, ಆಗದೇ ಇಲ್ಲ. ನಾವು ಚಿಕ್ಕ ಚಿಕ್ಕ ವಿಷಯಗಳನ್ನ ಬಿಟ್ರೆ, ಇಗ್ನೋರ್ ಮಾಡಿದ್ರೆ, ನಮ್ಮ ಸೊಸೈಟಿಯಲ್ಲಿ, ನಮ್ಮ ಫ್ಯಾಮಿಲಿಗಳಲ್ಲಿ, ನಮ್ಮ ಅಕ್ಕಪಕ್ಕದಲ್ಲಿ ಆ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ವಿಷಯಗಳು ಯಾವಾಗ ದೊಡ್ಡದಾಗಿ ಹೋಗತ್ತೆ ನಮ್ಗೆ ಗೊತ್ತಾಗಲ್ಲ. ಸೊ ಈ ಒಂದು ಸಿನಿಮಾ ಮೂಲಕ ಅಥವಾ ಈ ಒಂದು ಇಶ್ಯೂ ಮೂಲಕ, maybe talking about the ration store in a small village is a small issue for somebody, but ಇವತ್ತು state wise, district wise, national wide ಆಗ್ತಿರೋದು ಏನೇನು ಅನ್ಯಾಯಗಳಿದೆ ರೈತರ ಜೊತೆ ಮತ್ತೆ ಒಂದು ಬಡವರ ಜೊತೆ ಏನೇನು ಅನ್ಯಾಯಗಳಾಗ್ತಿದೆ, ಈ ಒಂದು ಸಿನಿಮಾ ಮೂಲಕ, ಈ ಒಂದು ಕತೆ ಮೂಲಕ ಹೇಳಕ್ ಹೊರಡ್ತಾ ಇದೀವಿ ನಾವು. ಇಲ್ಲ ಅಂದ್ರೆ ಜಸ್ಟ್ ಒಂದು ಎಫರ್ಟ್ ಹಾಕ್ಬೇಕು ಅಂತ ಹೊರಡ್ತಾ ಇದೀವಿ. ಸೊ ನಾನು ನನ್ನ ಮಾತು ಮುಗಿಯೋಕ್ಕಿಂತ ಮುಂಚೆ ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ, ಒಂದೇ ಒಂದು ರಿಕ್ವೆಸ್ಟ್ ಮಾಡಕ್ ಇಷ್ಟಪಡ್ತೀನಿ ಎಲ್ರಿಗೂ. ಲೈಫಲ್ಲಿ ಯಾವುದು ಸಣ್ಣದಿಲ್ಲ. ಒಂದು ಚಿಕ್ಕ ಚಿಕ್ಕ ಡ್ರಾಪ್ ಇಂದ ಸಮುದ್ರ ಆಗತ್ತೆ. So do not ignore the points. ನೀವು ಏನಾದರೂ ತಪ್ಪು ನೋಡಿದಾಗ, ಏನಾದರೂ ತಪ್ಪು ನಡಿಬೇಕಾದ್ರೆ, ಆ ಒಂದು ಚಿಕ್ಕ ಪಾಯಿಂಟ್, ಸಣ್ಣ ಪಾಯಿಂಟ್ನ ಕೂಡ ನೋಟಿಸ್ ಮಾಡಿ, ಅದನ್ನ ಗಮನಿಸಿ, ಅದನ್ನ ಅದ್ರ ಮೇಲೆ ಏನಾದರೂ ಸ್ಟೆಪ್ ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಅಫ್ಕೋರ್ಸ್ ಈ ಸಿನಿಮಾದಲ್ಲಿ ನಾವು ಶೂಟಿಂಗ್ ಮಾಡಬೇಕಾದ್ರೆ ಅಂಬಿ ಅಂಕಲ್ ಹುಟ್ಟು ಹಬ್ಬ ಆಚರಣೆ ಮಾಡಿದೀವಿ. ಇಲ್ಲಿ ಎಲ್ಲರೂ ದಿಗ್ಗಜರು ಕೂತಿರೋದು. ನಿಮಗೆ ನಿಜವಾಗ್ಲೂ ಹೃದಯಪೂರ್ವಕ ಧನ್ಯವಾದಗಳು. ಈ ಸಿನಿಮಾಲಿ ಬಂದು ನೀವು ನಿಮ್ಮ ಸ್ಪೆಷಲ್ ಟೈಮ್ ಕೊಟ್ಟಿದ್ದೀರಾ sir, thank you so much. Shivarama Gowda sir, ತುಂಬಾ thank you ಹೇಳಕ್ ಇಷ್ಟಪಡ್ತೀನಿ. ಕುಮಾರ್ ಸರ್, ತುಂಬಾ ಹೇಳಕ್ ಇಷ್ಟ.